ಆಡ ಕಟ್ಸ್ಕೊಂಡು ಬರಾಗ ಮೊದಲ ಆ ಹಾದ್ಯಾಗ ನಾಯಿ ಸಿಕ್ತ ಆ ನಾಯಿನು ಹೈತತ್ರಿ ಆಡಿನ ಮೇಲೆ ಜರ ದೂರ ಹೋಗ್ಲಿ ಒಂದ್ ಹಂದಿ ಬತ್ತ ಹಂದಿನು ಹೈತ ಆಡಿನ ಮೇಲೆ ಮತ್ ಮುಂದ ಹೋಗಂಟ್ಲಿ ಹೊಂತ ಸಿಕ್ತ ಹೊಂತು ಹೈತ ಆರು ತಿಂಗಳ ಆರು ತಿಂಗ್ಳ ಆಡಿ ಏತು ಏನೈತು ನನ್ನಂಗ ಡಪ್ಪಿನ ಕುಳ್ಳ ಹೋಗಿ ಹಾಳಕ್ ಬಿದ್ದಾವ್ ಕರೆ ಬರೋದಿಲ್ಲ ಇಲ್ಲಿ ಹುಟ್ಟು ಗುಣ ಸುಟ್ಟು ಹೋಗಂಗಿಲ್ಲ ನಿನಗ ಹೆಂಗ ಬಂದಿತ್ತು ಕತ್ತಿ ಸುಣದಾಳ ಕತ್ತಿ ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟ ಹೌದು ಸುಣ್ಣಾಳ ಕತ್ತಿಗೆ ಲತ್ತಿ ಪೆಟ್ಟ ಲತ್ತಿ ಪಟ್ಟೆ ಫೈನಲ್ ಕುಸ್ತಿ ಹೌದು ಆ ಅರ್ದು ಫೈನಲ್ ಆಗಿರ್ಬೇಕು ಇನ್ನು ನಂದು ನಿಂದನು ಫೈನಲ್ ಆಗಿರ್ಬೇಕು ಆಗಿರ್ಬೇಕು ನಂದರೇ ಖುಬಿ ತಿಳಿದಿರ್ಬೇಕು ಒಂದು ನಿಂದರೆ ಖುಬಿ ತಿಳಿದಿರ್ಬೇಕು ಹೌದಿಲ್ಲ ಪ್ರಶ್ನೆ ಹಾಕ್ಯಾನ ನೋಡಿರಿ ಏನೇನು ಹಾಕ್ಯಾನ ನೋಡು ಒಂದು ಹಾಡು ಇದ್ದದ್ದು ನಾ ಇದ್ದತ್ತ ಮೂರು ಇದ್ದತ್ತ ಇದು ಎಲ್ಲಿ ತಂದು ಒರ್ಸಲ್ಲ ಆಮೇ ಹೆಡೆ ಥರ ಮಾಡ್ತಾನೆ ರೀ ಹಂಗೆ ಅದರ ಒಡಬಿದ್ದತ್ರಿ ಏನೋ ಇವ ಎಲ್ಲಿ ಹಾ ಏನು ಕೇಳೇನ್ರಿ ಪ್ರಶ್ನೆ ಜನರಲ್ ನಾಲೇಜ್ ಏ ಜನರಲ್ ಇದು ಏನಂತ ಹೇಳಿ ಏನಂತ ತಂಗಿ ಒಬ್ಬಾ ಕೈ ದೇವರಿಗೆ ಬೇಳ್ಕೊಂಡು ಇಳತ್ತ ಹಾ ಬೇಡ್ಕೊಂಡಿದು ಏನಂತ ಹೇಳಿ ಏನಂತ ತಂಗಿ ನಮ್ಮ ಮನ್ಯಾಗ ಜರ ಕರ ಹೊಂತ ಹುಟ್ಟಿತಂದ್ರೆ ನಿನಗ ದೇವರಿಗೆ ಮಾಡತನೇಳಿ ಬೇಡ್ಕೊಂಡು ಇಳತ್ತ ದೇವರಿಗೆ ಹೇಳಿ ಬೇಡ್ಕೊಂಡಾಗ ಅವಾಗ ಆ ಆಡ ಮುಂದ ಕೆಲವೊಂದು ದಿನ ಬೇದಿಗೆ ಬಂದಾಗ ಆಡ ಕಟ್ಸ್ಕೊಂಡು ಬರಲಾ ಹೊಂಟತ್ತ ಹೌದಾ ಆಡ ಕಟ್ಸ್ಕೊಂಡು ಬರಾಗ ಮೊದಲ ಆ ಹಾದ್ಯಾಗ ನಾಯಿ ಸಿಕ್ತು ಆ ನಾಯಿನು ಹೈತತ್ರಿ ಆಡಿನ ಮೇಲೆ ಜರ ದೂರ್ ಹೋಗನ್ಲಿ ಒಂದು ಹಂದಿ ಹಂದಿ ಬತ್ತ ಬಂದಿನೂ ಹೈತ ಆಡಿನ ಮೇಲೆ ಮುಂದ್ ಹೋಗಂಟ್ಲೆ ಹೊಂತ ಸಿಕ್ತ ಹೊಂತು ಒಂದು ಆರು ತಿಂಗ್ಳ ಆತತ್ತ ಆರು ತಿಂಗಳ ಆಗಂಟ್ಲಿ ಆಡತು ಏನೈತು ಮೂರು ಹೊಂತಾನೆ ಮೂರು ಮೂರ್ ಹೊಂದಿತ್ಲ ಮೂರು ಹೊಂತಾನೆ ಐತತ್ತ ಮೂರು ಹೊಂತಿನ ಒಳಗ ಏನಾಯ್ತ ಕರೆ ಕರೆ ಹೊಂತಿ ಹುಟ್ಟಿದ ಹೊಂತಿ ಯಾವ್ದು ಅದ್ರೊಳಗ ಹೇಳತ್ ಮೀಸಿ ಮೀಸಿದ್ ಅಲ್ಲ ನಾಯಿಗೆ ಹತ್ತಿತ್ತು ನಾಯಿ ಒಂದ ಹಂದಿ ಒಂದ ಹೊಂತು ಒಂದ ಮೂರು ಕೂಡಿ ಹೋಗ್ಯಾವ ಆಡಿನ ಮೇಲೆ ಮೂರು ಕೂಡಿ ಹೋಗ್ಯಾವ ಅಂದ್ರ ಅದ್ರೊಳಗ ದೇವರಿಗೆ ಮಾಡ್ಬೇಕಾದ್ರ ನಾಯಿದ್ ನಡಿಯಲ್ಲ ಹಂದಿದ ನಡಿಯಲ್ಲ ಹೋನ್ ತಿಂದ ಮಾಡಬೇಕು ಹೌದು ಹೌದಲ್ಲ ಅದರೊಳಗೆ ಹೋನ್ ತಿಂದ ಯಾವುದು ಐತಿ ಅಂತ ಹೇಳಿ ಕೇಳ್ತಾರ ಅವರು ಏ ಜನರಲ್ ನೋಲೆಜ್ ಕೇಳಿದಿ ಜನರಲ್ ನೋಲೆಜ್ ಹೇಳ್ತಾನೆ ಕೇಳಾ ಹಾ ಕೇಳು ಮೊದಲ ಇದೇನಾ ನಾಯಿಗೆ ಹುಟ್ಟಿತ್ತಲ್ಲ ಹೌದಲ್ಲ ನಾಯಿಗೆ ಏನು ಹುಟ್ಟಿತ್ತು ನೋಡು ಅದು ಹೋಂತ ಹೌದು ಬೂದ್ಯಾಗೆ ಹೋಗಿ ಬಿಳಕ ಚಾಲು ಮಾಡುತ್ತದ ಹೋಂತ ಹುಟ್ಟಿತ್ತು ಆ ಹೌದಾ ನಾಯಿ ನೋಡ್ರ ನೀವು ಹೌದು ಬೂದ್ಯಾ ಗೋಳ್ಯಾಗೆ ಬಿಳ್ತತಿ ಹೋಗಿ ಆ ಬಿಳ್ತಲ್ಲ ನಾಯಿ ಈ ನಾಯಿಗೆ ಯಾವುದು ಹುಟ್ಟಿತ್ತಲ್ಲ ಹೋಂತ ಹಾ ಬೂದಿ ಕೆದ್ರದು ಬೂದಿಯಾಗ ಬೀಳುದು ಮಾಡ್ಲಾಕೈತ ಹೋಂತ ಇದು ನಾಯಿ ಹುಟ್ಟಿದ್ದ ಹೌದು ಏನ ಹಂದಿಗೆ ಯಾವ್ದು ಹುಟ್ಟಿತ್ತಲ ಯಾವ್ದು ಗಟಾರ ದಾಂಡಿನ ಮೇಲಾಕೈತ ಹೊಂತ ಹೋಗಿ ಕೆದರಿ ಆತ ಗಟ್ಟಾರದಾಗ ನಿದಲಾಕ ಹಂದಿ ಹುಟ್ಟಿತ್ ಹಂದಿ ಹುಟ್ಟಿತ್ತೋದ್ ಗಟಾರ ದಾಂಡಿಗೆ ಹೋಗ್ಲಾಕೈತ ಇದು ಹಂದಿ ಹುಟ್ಟೈತೆ ಹೌದು ಆಯ್ತಿನ ಹೋಂತಿ ಹುಟ್ಟಿದ ಅವ್ನ ಮ್ಯಾಗ ಹಾರ್ಲಕ್ಕ ನೋಡ್ರಿ ಸೊನಾಳ್ ಹೊಂತಿನ ಅವನು ಹೊಟ್ಟಿಲೆ ಹುಟ್ಟಿ ಅವನ ಮ್ಯಾಗ ಯಾವಾಗ ಹುಟ್ಟೈತೆ ತಿಳ್ಕೊಂಡ ಹೌದು ಓದ ಹಲಾಲ ಮಾಡ್ಯಾರ ಪ್ರಶ್ನೆ ಉತ್ತರ ಇದೆ ನಾಯಿ ಹುಟ್ಟಿದ್ದು ಬೂದಿ ಕೆದಿತ್ತಿಲ್ಲ ಹಂದಿ ಹುಟ್ಟಿದು ಗಟರ್ ಕಾಯಿಲ ಇದ್ ಹೋಂತ ಯಾವಾಗ ಅಗದಿ ಹುಂಕುರ್ಸತ್ ಯಾವಾಗ ಹೊಂತ ಇದಂಟತ್ ನೋಡ ಹೌದ ಅವಾಗ ತಿಳ್ಕೊಂಡ್ರೆ ಕರೆ ಕರೆ ಹೋಂತಿ ಹುಟ್ಟೈತಿ ಇದನ್ನ ಹಲಾಲ ಮಾಡು ಅಂತ ಹೇಳಿ ವಿಚಾರ ಮಾಡಿ ಎಟ್ಟ ಮಾತ ಮಲೋತಿ ಅವ್ ನಾಯಿವಂದಿವನ ಕಿಮ್ಮತ್ ಐತಿ ಕರೆ ಹೊಂದಿಗೆ ಹುಟ್ಟಿದಕ್ಕೆ ಕಿಮ್ಮತ್ ಇಲ್ಲ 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 ನೀ ಹಲಾಲಕ್ಕೆ ಹೋಗುದ್ರ ನೀವ್ ಅದರೋ ಆಕ್ಯಾರೋ ತಂಗ್ಯಾರೋ ನಿನಗೆ ಏನೋ ತಿಳಿ ಇಲ್ಲ ಕಚ್ಚಿ ಡಿಲ್ಲಾ ಮಾಡ್ಕೊಂಡ ಸಾತ್ ಹೊಂಟರಿ ಎಲ್ಲಾರ ஜ எல்ல சீரியா ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ಯ ಹೇಳಿದ್ರು ದಾರ್ಯಾಗಿಯದಿಯ ದಿಯಿಂದ ಕೂತಿದ್ ಯಾವ ಗುಡ್ಡದ ವಾರ್ಯಾಗ ಕಾಮ ಸೊನ್ನಾಳ ಗುಡ್ಡದಾಗಿಯಾದಿಯ ಮಂಗ್ಯನ ಮರಿ ನೀವು ಅಲ್ಲಿ ಕೂತಿದ್ ಯಾವ ಗುಡ್ಡದ ಪಾಂಡ ಹಾಡ ಯಾವ ಹುಳ ಲಕ್ಷ ಚೌರ್ಯಸಿ ಹುಟ್ಟ ಇದೇ ನಮ್ಮ ಸೀರ್ಯಾಗ ಇದೇ ಕೇಳು ಇದೆ ನಮ್ಮ ಧಡಿಯಾದ ಇನಿಮೆ ಕೇಳು ಶರೀರ ಮುರ್ಯಾದ ಹಾಗೆಯಾಗಿಯಾದ ಗ ಹೊಳ ಲಕ್ಷ ಚೌರಿ ಐಷಿ ಹುಟ್ಟ್ಯಾ ಸೀರೆ ಕೇಳೋ ಇದೊಮ್ಮೆ ಕೇಳೋ ಇದೆ ನಮಿಯ ಗೊರೀಗಿ ದೊರಿ ಮರಿ ಆಯ್ತು ಗಾರ್ಯಾಗ ಅರ್ವ ಎಲ್ಲ ಸಿರಿ ಆಯ್ತು ಸೀರೆ ಅರ್ವ ಎಲ್ಲ ಸಿರಿ ಆಯ್ತು ಸೀರ್ಯಾಗ ರಾಜು ಕಾಸಿ ಮಂತ್ರರು ಕಿವಿ ಕೆತ್ರ ನಾಡ್ಯಾಗ ಹಿಡದ ಇವನ ಕಿವಿ ಕೆತ್ರ ನಾಡಿಯಾಗ ಸುನಾಳದವನ ಕಿವಿ ಕೆತ್ರ ಬಾಡಿಯಾಗ ಗಿಯದ ಆಗಿಯಾದ ರಾಜು ಕಾಸಿ ಮಂತ್ರರು ಕಿವಿ ಕೆತ್ರ ಬಾಡಿಯಾಗ ಸುನಾಳದವನ ಕಿವಿ ಕೆತ್ರ ನಾಡಿಯಾಗ ಗಿಯದ ಆಗಿಯಾದ ಆಗಿಯೋ ಗೆಳತಿಯರು ಏನ್ ಹೇಳ್ತಾವ ಬರೀ ನೀರ್ ನೀರ ಖಾರ ಹಿಡ್ಕೊಂಡು ಈ ಕಡೆ ಬಂದವ್ ನೀರ ಖಾರ ಹೋ ನೀರ ಖಾರ ಅದಕ್ಕ ಬಡದ ಬಂದ ನಾವ್ ಲಾಸ್ಟ್ ನೀರ ಖಾರಕ ಬಂದ ನಾವ್ ಇದಕ್ಕ ಬಂದ ಅದಕ್ಕ ಕವಿಗಳು ಏನ್ ಹೇಳ್ತಾರ ಏನಂತ ಹೇಳ್ತಾರ ತಂಗಿ ಜಗ ಎಲ್ಲ ಹುಟ್ಟೇದ ಸೀರಿಯಾಗೋ ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರಿಯಾಗೋ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರೆ ಅದು ಹಾರ್ಯಾಗೋ ಹೌದ ಚಲ್ಲ ಪಿಲಿ ಆಗಬೇಡ ಸೇರ್ಯಾಗೋ ಅಲ್ಲೇ ನಿನ್ನ ಪೌರುಷ ಕೇರ್ಯಾಗೋರಿಯ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾ ಶರೀರ ಎಂಬುದು ಸೀರೆ ಆಗೋದ್ ಅಂಡ ಜೈ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜಯ ಇಪ್ಪತ್ತೊಂದು ಲಕ್ಷ ಉದ್ಬೀಜ ಇಪ್ಪತ್ತೊಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಬೇಕಾದ್ರೆ ಈ ಶರೀರ ಸೀರಿ ಬೇಕಲ್ಲ ಹೋಗುದು ಇಲ್ಲೇ ಬರುದು ಇಲ್ಲೇ ಉಣದು ಇಲ್ಲೇ ತಿನ್ನುದು ಇಲ್ಲೇ ಲಾಸ್ಟ್ ಸಾಯುದು ಇಲ್ಲೇ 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 ಇಲ್ಲ ಇದನ್ನ ಬಿಟ್ಟರೆ ಕಡೆಯಾಕಿಲ್ ಜಾಗ ಇಲ್ಲಿ ಏನು ಮತ್ತೊಂದೇನ್ ಹೇಳ್ರಿ ಏನ್ ಹೇಳ್ತಾನು ನಾವೊಂದ್ ಮಾತ್ ಹೇಳಿದಿವ ಏನಂತ ಹೇಳಿದ್ರು ಹೇಳಿಲ್ಲ ಏನಂತ ಹೇಳಿ ಏನಂತೀವ ಯಾವ ತತ್ತಿಸ್ ಕೋಟಿ ದೇವಾನ ದೇವತೆಯನ್ನೆಲ್ಲ ಕಾದ ಕಾಪಾಡೈತಿ ನಮ್ಮ ಆಕಳ ಮನಿ ಶಾಂತಿ ಮಾಡ್ಬೇಕಾದ್ರು ಆಕಳನ ಒಯ್ತಾರ ಮನೆಯಾಗ ಗೂಳಿ ಒಯ್ಯಂಗಿಲ್ಲ ನಾವ್ ಹೇಳಿದಿವನ್ ಒಂದು ಶಾಸ್ತ್ರದ ಹೇಳಿ ಮಾತಾ ಹೋಗಿದಿವಕ ಹಿಂದ ಸೂರ್ ಬಡ ಬಂದ ನೋಡ್ರಿ ಬೇರೆ ಏ ಆಕಳ ಹೆಂಗ ಚಲೋರಿ ಆಕಳ ಹೋಗಬೇಕಾದ್ರೆ ಅದ್ರ ಮೇಲೆ ಗೂಳಿ ಹೊತ್ತು ಬೇಕು ಗೂಳಿ ಬೇಕತ್ತು ನಿನ್ನ ಗೂಳಿಗೆ ಬೆಂಕಿ ಹೊತ್ತಲಿ ಇವಂಗ ಮೊದಲು ಬೆಂಕಿ ಹೆತ್ತಲಿ ಹಿንዳಗಡೆ ಗೂಳಿಗೆ ನೋಡೋನು ಆಲ್ಲ ಆಕಳ ಹಂಗ ಹೋಗಂಗಿಲ್ಲ ತರಿ ಹಾ ಆಕಳ ಮ್ಯಾಲ ಗೂಳಿ ಹೋಗಿ ಆಕಳ ಸುದ್ದಾಗಿರಬೇಕು ತೋ ಆಯಂತದನ ಹೋಯ್ತಾರ ಅಂತಂದ್ರೆ ಹಾ ಆಕಳಕ್ಕಿಂತ ಗೂಳಿ ಬಹಳ ಶ್ರೇಷ್ಠ ಅಂತ ಹೇಳ್ತೀಯಾ ಏ ಸುನಲ್ಲ ಅವನು ಹೇಳ್ದಲ್ಲ ನಾವೊಂದು ವಿಚಾರ ಮಾಡ್ತನ್ರಿ ಹಾ ಹೆಂಗ್ ರೀ ಇವ ಗೂಳಿ ಬಹಳ ಶ್ರೇಷ್ಠ ಅಂತ ಹೇಳತ್ತೆ ಹೇಳನ್ರಿ ಆಕಳ ಗೋ ಮಾತ್ರೆ ಹೊಡೆದ್ರ ಒಳಗಿನ ಮೈಲಿಗೆ ಮುಡ್ಚಟ್ಟ ಸೂತ್ಕ ಹೋಗತೈತಿ ಆಕಳ ಚಲೋ ನಾವ್ ಹೇಳಿದಿವಿ ಗೋಮಾತ್ರೆ ನಡೀತಾವತಿ ಯಾವಾಗ ಗೂಳಿ ಆಕಳ ಮೇಲೆ ಹಾದ ತಕ್ಷಣ ಆಕಳ ಎಲ್ಲ ತರದಿಂದ ಸುದ್ದ ಆತತಿ ಆಮೇಲೆ ಆಕಳ ಗೋ ಮಾತ್ರೆ ನಡೀತಾವ ಅಂದ್ರೆ ಗೂಳಿ ಸುದ್ದ್ ಮಾಡಿತಿ ಅಂದ್ರೆ ಗೂಳಿ ದೊಡ್ಡದ್ ಕರೆ ತಳದಾಗ ನೀನು ಅಂದ್ರೆ ಸುದ್ದ ಆಗೇತಿ ಅದ್ರ ಕೈಯಾಗೆ ಸುದ್ದ ಆಗಲಾ ಆಕಳ ಕೈಯಾಗ ಮೊದಲು ಗೂಳಿಸುದಾಗೇತಿ ಆಗೇತಿ ಹೆಂಗ ಹೆಂಗ ಈಗ ನಿನ್ನಂತ ಒಂದು ಹತ್ತು ಆಕಳ ಸಾಕಿದ ನನ್ನಂತ ಒಂದ್ ಹತ್ತು ಆಕಳ ಸಾಕಿದ್ರಲ್ಲ ಈ ಸುನ್ನಾಳದಂತ ಒಂದು ಗೂಳಿ ಸಾಕಿದ ಹಾ ಗೂಳಿ ಸಾಕಿದ್ರಲ್ಲ ಆಕಳ ಕೆಲಸಕ್ಕೆ ಬರಂಡ್ಲೆ ಗೂಳಿ ತ್ಯಾಕ ಓದಿರ್ತಮ ಹಾ ಅವಾಗ ಏನಾಯ್ತ್ರಿ ಗೂಳಿ ತ್ಯಾಕ ಓದ ತಕ್ಷಣ ಗೂಳಿ ಒಂದು ಕರಾರಿತ್ತು ಕರಾರಿತ್ತ ಹೆಂಗ ಏನಂತ ಹೇಳಿ ಏನಂತ ತಂಗಿ ಒಂದು ಸಲ ಗೂಳಿ ಬಿಡಬೇಕಾದ್ರೆ ಒಂದ್ ಸಾವಿರ ರೂಪಾಯಿ ರೇಟ್ ಬರೇ ಸಲ ಗೂಳಿ ಬಿಡಬೇಕಾದ್ರೆ ಒಂದ್ ಸಾವಿರ ರೂಪಾಯಿ ರೇಟ್ ಡಿಗ್ರಿ ಹಚ್ಕೊಂಡಿರ್ಲ ಅವ್ ನಿನ್ನಂತ ಬಾಳ್ ಶೇನಾಗಿದ್ದ ಏನ್ ಮಾಡ್ತಿದ್ದ ಸಾವಿರ ರೂಪಾಯಿ ತಗೊಂಡ್ರ ತಗ ಬ್ಯಾಡ ಕರೆ ನಿನ್ನ ಗೂಳಿ ಹಾದ್ರ ಪ್ಲೇ ಹೋಗುದೊಂದ ಮಾಡ್ಬೇಕ ಆಕಳ ಮೇಲೆ ಹತ್ಯಾನ್ ರೀ ಬ್ಯಾರೆ ಮಾಡ್ತ ಸಾವಿರಕ್ಕೆ ಸಾವಿರ ಎರಡು ಸಾವಿರ ಕೊಡ್ಬೇಕು ನೀ ನನಗಂದಿವ್ವ ಹೌದಿಲ್ಲ ಇವ್ಗೆ ಬಾಳ ಮೀಶಿಯಂಗೆ ಗೂಳಿ ಮ್ಯಾಲೆ ಭಾಳ ಫರ್ಕ್ ಇತ್ರ ಅಗದೆ ಹೌಸಿತ್ತು ಏ ನನ ಗೂಳಿ ರೀ ಬಿಟ್ಟ್ರಪ್ಲೆ ಹೋಗತೈತಿ ದಿವ್ವ ಓ ಎಲ್ಲಿ ಯೋ ಹೋಗಿ ಗೊತ್ತಿಲ್ಲ ಅದು ಒಳಗೆ ಫರ್ಕ್ ಮಾಡ್ತ ತಗದ ಅನ್ನೋದು ಇವತ್ತಿಲ್ಲ ಆತು ಅಗದಿ ಗೂಳಿ ಮ್ಯಾಲೆ ಭರೋಸಾ ಇತ್ತು ಬಿಟ್ಟು ಗೂಳಿ

ಬರೇ ಗೂಳಿ ಹೋಗೋದು ಒಂದ ಮಾಡಿ ತಂದ್ರೆ ಸಾವಿರ ರೂಪಾಯಿ ನಮ್ಮ ಆಕಳ ಉಚ್ಚಿ ಕೊಡೋದೈತಿ ಅಂದ್ರೆ ನಾ ಬೇಡಂಗಿಲ್ಲ ಎರಡ್ ಸಾವಿರ ರೂಪಾಯಿ ಕೊಡೋದ ನಾವು ಮಗನ ಸೋಮ ಕೈದಿಂದ ಎರಡ್ ಸಾವಿರ ರೂಪಾಯಿ ಕೊಟ್ಟು ಕೂತ ನೀವು ಮೊದಲು ಹಾ ಸುನಾಳ್ ಮುದ್ಕ ಮೊದಲ ಏ ಗುಳಿ ಸರಿ ಸೈಡ್ ಹಿಂಗ ಹಳಿ ಗುಳಿ ಏ ಗುಳಿ ನಾನಿಂದ ನೀವು ನಿನ್ನಿಂದ ನಾಲ್ ತಟ್ಟಸುಲನ್ ಕುಂಬಾರಿ ಊರಾಗ ಕೆಲಸ ಮಾಡಿ ಆಕಳ ತಾನಿ ಇನ್ನೊಂದ್ ಮಾತಿದ್ರಿ ಏನ ಸೋಳ ಸಾವಿರ ಗೋಪಿಕಾಸ್ತ್ರಿಯರ್ನ ಆಳ್ತೀ ನಮ್ಮ ಕೃಷ್ಣ ಎಷ್ಟ್ ದೊಡ್ಡವ ಹೌದ್ ಹೌದಾ ಹೇಳೇನು ಸೋಳ ಸಾವಿರ ಯಾಂಡ್ರ ಆಳ್ತಾನಂದ್ರ ನಮ್ಮ ಅಪ್ಪ ಬಾಳ ದೊಡ್ಡವ ನಮ್ಮ ಕೃಷ್ಣ ದೊಡ್ಡವ ತಿಳತ್ತ ಅಂತ ಹೇಳ್ತಾನಲ್ಲ ಸೋಳ ಸಾವಿರ ಹ್ಯಾಂಡ್ರ ನಾಳ್ತೀನಿ ಬಹಳ ದೊಡ್ಡ ನಿನಗ ತಿಳಿಲಾತೈತಿ ಹಂಗಿಲ್ಲ ಅದ್ರ ದಗದ ಹೆಂಗ ತಂಗಿ ನಿನಗ ಒಂದು ಮಾತು ಹೇಳ್ತಾನೆ ಕೇಳು ಹೇಳುವ ಒಂದ ಮಾತನ್ನಂದ್ರ ಜಾಗದ ಮ್ಯಾಗ ಸತ್ತು ಹೋಗ್ತೀನಿ ಏ ಮೊದಲ ಸಾಯಿ ನೀವು ಹೆಂಗ ಬಂದವ್ ನೋಡು ಸೋಳ ಸಾವಿರ ಗೋಪಿಕಾಸ್ತ್ರ ಆಳ್ತಿ ನಾ ಬಾಳ ದೊಡ್ಡ ಅವತ್ತ ನಿನಗಾಗೈತಿ ಸುಮಿ ಏನೋ ಕೆಲಸ